ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆ ಕೇಳಕ್ಕೆ ಬಿಜೆಪಿಯವರಿಗೆ ಯಾವ ನೈತಿಕತೆ ಇದೆ ಎಂದು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ನಿಕಟ ಪೂರ್ವ ಅಧ್ಯಕ್ಷ ಬಿ ಸುಬ್ರಹ್ಮಣ್ಯ ನೇತೃತ್ವದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಬೃಹತ್ ಪ್ರತಿಭಟನೆ. ಮೈಸೂರಿನ ನ್ಯಾಯಾಲಯದ ಗಾಂಧಿ ಪ್ರತಿಮೆ ಎದುರು ಹೈಕೋರ್ಟ್ ತೀರ್ಪಿನ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಒತ್ತಾಯಿಸುತ್ತಿರುವ ಪ್ರತಿಪಕ್ಷಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ನಿಮ್ಮೊಂದಿಗೆ ನಾವಿದ್ದೇವೆ ಹಾಡಿ ಬರಹವುಳ್ಳ ಸಿದ್ದರಾಮಯ್ಯನವರ ಭಾವಚಿತ್ರ ಹಿಡಿದು ಜೈಕಾರ ಹಾಕಿದರು. ಪ್ರತಿಪಕ್ಷಗಳ ನಾಯಕರು ರಾಜಕೀಯ ಷಡ್ಯಂತ್ರದಿಂದ ಸುಳ್ಳು ಆರೋಪ ಮಾಡಿ ರಾಜಕೀಯ ಹಾಗೆತನ ಸಾಧಿಸುತ್ತಿದ್ದಾರೆ ಎಂದು ಆರೋಪಿಸಿ ಬಿಜೆಪಿ ಹಾಗೂ ಜೆಡಿಎಸ್ ವಿರುದ್ಧ ಧಿಕ್ಕಾರ ಕೂಗಿದ್ದರು.
ಬಿಜೆಪಿ ರಾಜಕಾರಣ ಮತ್ತು ಅಮಿತ್ ಶಾಗೆ ನರೇಂದ್ರ ಮೋದಿಗೆ ಬೇಕೇ ಬೇಕು, ತೊಲಗಲೆ ತೊಲಗಲೆ ದ್ವೇಷ ರಾಜಕಾರಣ ಮತ್ತು ರಾಜ್ಯಪಾಲನಿಗೆ, ಬಿಜೆಪಿ ಕೈಗೊಂಬೆಯಾಗಿರುವ ರಾಜ್ಯಪಾಲನಿಗೆ, ರಾಜ್ಯದ ಯಶಸ್ಸನ್ನು ಬಯಸದ ರಾಜ್ಯಪಾಲನಿಗೆ ತೊಲಗಲೆ ತೊಲಗಲೆ.
ತೊಲಗಲಿ ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು. ಕಾಡು ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ತೊಲಗಲಿ ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ತಲೆಹಿಡುಕು ಸರ್ಕಾರಕ್ಕೆ, ಕೇಂದ್ರ ತಲೆ ಹಿಡುಕ ಸರ್ಕಾರಕ್ಕೆ, ಅಮಿತ್ ಶಾಗೆ. ಸಿದ್ದರಾಮಯ್ಯನವರೇ ನಿಮ್ಮೊಂದಿಗೆ, ಸಿದ್ದರಾಮಯ್ಯನವರೇ ನಿಮ್ಮೊಂದಿಗೆ, ಸಿದ್ದರಾಮಯ್ಯನವರೇ ನಿಮ್ಮೊಂದಿಗೆ. ಪ್ರಾಣ ನಾನು ಕೊಡ್ತೀವಿ, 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 ಪ್ರಾಣ ನಾನು ಕೊಡ್ತೀವಿ. ಪ್ರಾಣ ನಾನು
ಅಮಿತ್ ಶಾಗೆ, ಭ್ರಷ್ಟ ನರೇಂದ್ರ ಮೋದಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಗೆ, ಎಚ್ ಸಿ ಮಹದೇವಪ್ಪ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏನ್ ಈ ದಿನ ಕೋರ್ಟಿನ ತೀರ್ಪು ಬಂದಿದೆ, ಅದರ ಜೊತೆಗೆ ಮೈಸೂರಿನ ಬಿಜೆಪಿ ನಾಯಕರುಗಳು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೇಳ್ತಾ ಇದ್ದಾರೆ. ಯಾವ ನೈತಿಕ ಆಧಾರದ ಮೇಲೆ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಈ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಸಾವಿರಾರು ಕೋಟಿಗಳನ್ನ ಈ ಮೈಸೂರು ಭಾಗಕ್ಕೆ ಕೊಟ್ಟಿದ್ರು. ಈ ವರ್ಷದಲ್ಲೂ ಅಷ್ಟೇ ನೂರಾರು ಕೋಟಿಗಳೇನು ಸಾವಿರಾರು ಕೋಟಿಗಳನ್ನ ಮೈಸೂರು ಭಾಗಕ್ಕೆ ಕೊಟ್ಟಿದ್ದಾರೆ. ಇವರು ಯಾವ ನೈತಿಕತೆ ಇಲ್ದೇನೆ ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೇಳ್ತಾರಿಂದ ಅವರ ವಿರುದ್ಧ ಇವತ್ತು ನಾವು ಧಿಕ್ಕಾರಕ್ಕೆ ಹೋಗಕ್ಕೆ ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವ್ರಿಗೆ ಯಾವುದೇ ರೀತಿ ನೈತಿಕತೆಗಳಿಲ್ಲ. ಅವರ ಪಾರ್ಟಿನಲ್ಲೇ ಇರತಕ್ಕಂತ ಅವರು ಏನ್ ಜೊತೆ ಹಾಕೊಂಡ್ ಇದ್ದಾರೆ, ಅದರಲ್ಲಿ ಪ್ರಾಸಿಕ್ಯೂಷನ್ ಆಗಿದ್ದೇನೆ, ಈಗ ತನಿಖೆ ತನಿಖೆ ಮುಗ್ದಿದೆ, ಅದು ಕೂಡ ಯೋಗ್ಯತೆ ಇಲ್ಲ. ಸಿದ್ದರಾಮಯ್ಯನವರು ಕೇಳ್ತಾ ಇದ್ದಾರೆ. ಇವತ್ತೇನು ಪ್ರಾಸಿಕ್ಯೂಷನ್ಗೆ ಕೇಳಿದ್ರು, ಅದರಲ್ಲಿ ಹೈಕೋರ್ಟ್ ಇಂದ ಒಂದು ಒಳ್ಳೆ ತೀರ್ಪನೇ ಬಂದಿದೆ ನಮ್ಗೆ. ಇನ್ನೂರ ಹದಿನೆಂಟು B B N S S ನಲ್ಲಿ ಅದನ್ನ ವಜಾ ಮಾಡಿದ್ದಾರೆ, ಮಾಡೋದಿಲ್ಲ ಅಂತ. ಬರೀ ತನಿಖೆ ಮಾತ್ರ ಮಾಡ್ತಾರೆ. ಬರೀ ತನಿಖೆಗೆನೆ ಇವರು ರಾಜೀನಾಮೆ ಕೇಳ್ತಾರಿಂದ ಇವ್ರ ವಿರುದ್ಧ ನಾವು ಧಿಕ್ಕಾರಗಳನ್ನ ಕೊಡ್ತಾ ಇದೀವಿ, ಮತ್ತೆ ಇದನ್ನ ಖಂಡಿಸ್ತೀವಿ ನಾವು. ಕೋರ್ಟ್ ಅನುಮತಿ ಕೊಟ್ಟಿರೋದು ಯಾವ್ದಕ್ಕೆ ಸರ್? ತನಿಖೆಗೆ ಅಷ್ಟೇನೆ. Two one eight B N S S ಅಲ್ಲಿ ಅಲ್ಲ, ಅದನ್ನ ವಜಾ ಮಾಡಿದೆ. ಬರೀ ತನಿಖೆ ಅಷ್ಟೇ. ತನಿಖೆ ನಡೀಲಿ. ಹಿಂದೆ ಕೊಟ್ಟಿದ್ದಾಗ ಎಂಟತ್ತು ತಿಂಗಳೆಲ್ಲ ಮಾಡಿದ್ದಾರೆ, ಬರೀ ತನಿಖೆ ಮಾತ್ರ. ಸಿದ್ದರಾಮಯ್ಯನವರೇ ತನಿಖೆ ಮಾಡ್ಲಿ ಅನ್ಬಿಟ್ಟು ರಿಟೈರ್ಡ್ ಒಬ್ಬ ಜಡ್ಜ್ ಸಾಹೇಬ್ರನ್ನೇ ಹಾಕಿದ್ದಾರೆ, ಅದು ನಡೀತಾ ಇದೆಯಲ್ಲ ಅಲ್ವಾ? ಈಗ ಅದೇ ಸುಮ್ಮನೆ ಇದ್ರೆ ಇಷ್ಟೊತ್ತಿಗೆ ಹಾಗೆ ಹೋಗಿರೋದು, ಬಂದೇ ಇರೋದು. ಈಗ ಏನಾಗಿದೆ ಅಂತೇಳಿ ಇದ್ರ ವಿರುದ್ಧ ಇವರು ಸಿದ್ದರಾಮಯ್ಯನವರು ಎಲ್ಲೂ ಯಾವುದೇ ರೀತಿ ತಪ್ಪು ಮಾಡಿದ್ರಿ ಅಂತ ಎಲ್ಲೂ ಆ ಜಡ್ಜ್ಮೆಂಟ್ ಅಲ್ಲಿ ಹೇಳಿಲ್ಲ. ಅವ್ರು ಇದು ಮಾಡಿದಾರೆ ಅಂತ ಏನು, ಅವ್ರ ಆಸ್ತಿ ಮೂರ್ ಎಕರೆ ಹದಿನಾರು ಕುಂಟೆ ಹೋಗಿತ್ತು, ಜಮೀನ್ ಯಾರಿಗೂ ಹೋಗಿದೆ, ಎಲ್ಲಾರ್ಗೂ ಆಸ್ತಿ ಕೊಟ್ಟಿದ್ದಾರೆ, ಅವ್ರೊಬ್ರಿಗೆ ಏನಲ್ಲ. ಯಾರೋ ಅವರು ಸೆಂಟ್ರಲ್ ಮಿನಿಸ್ಟರ್ ಹೇಳ್ತಾ ಇದ್ರು ಯಾವ್ದೋ ಹಳ್ಳಿನಲ್ಲಿ ಅವ್ರ ಜಮೀನು ಹೋಗಿತ್ತು ಅಂತ. ಏನ್ ಹಳ್ಳಿನ ಅದು? ಅವ್ರಿಗೇನು ಏನ್ ಮೈಸೂರು ಬಗ್ಗೆ ಗೊತ್ತಿರ್ಬೇಕು. ಇಲ್ಲಿ ಉಸ್ತುವಾರಿ ಸಚಿವರು ಬೇರೆ ಆಗಿರ್ತಾರೆ. ಎಲ್ಲ ಮುನ್ ಮುಂದಿನ ನಡೆ ಏನಿಲ್ಲ, ಕಾನೂನು ಪ್ರಕಾರ ನಡೀತದೆ. ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ನಂಬಿಕೆ ಇದೆ. ಯಾವುದೇ ರೀತಿ ತೊಂದರೆ ಆಗಿಲ್ಲ, ಬರೀ ತನಿಖೆಗೆ ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ನಮ್ಗೆ ಸೆಕೆಂಡ್ ಬೆಂಚ್ ಇದೆ, ಮತ್ತೆ ಸುಪ್ರೀಂ ಕೋರ್ಟ್ ಇದೆ, ಅಲ್ಲಿ ನಮ್ಗೆ ಒಳ್ಳೇದಾಗ್ತದೆ ಅಂತ ಈ ಮೂಲಕ ತಿಳಿಸ್ತೀವಿ.